ಹಿರಿಯರೇ, ಸಲಹೆಗಾರರೇ, ಪೋಷಕರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ಬಂಧುಗಳೇ, ವೇದಿಕೆ ಮುಂಭಾಗ ಆಸೀನರಾಗಿರ್ತಕ್ಕಂಥ ವೇದಿಕೆ ಮುಂಭಾಗ ಆಸೀನರಾಗಿರ್ತಕ್ಕಂಥ ವಿವಿಧ ಜಿಲ್ಲಾ ತಾಲೂಕು ಘಟಕಗಳಿಂದ ಬಂದಿರತಕ್ಕಂಥ ಪದಾಧಿಕಾರಿಗಳೇ, ವಿಜ್ಞಾನದ ಪ್ರೀತಿಯ ಬಂಧುಗಳೇ, ಗೌರವಾನ್ವಿತ ಇಬ್ಬರು ಸ್ವಾಮೀಜಿಗಳು ಇಲ್ಲಿದ್ದಾರೆ. ಅವರ ಪಾದಾರವಿಂದಗಳಿಗೆ ನನ್ನ ಅರ್ಪಣೆಯನ್ನು ತಿಳಿಸ್ತಾ ಸಮ್ಮೇಳನಾಧ್ಯಕ್ಷರಿದ್ದಾರೆ, ಅವರನ್ನು ಕೂಡ ಗೌರವಾನ್ವಿತವಾಗಿ ನಾನು ಸ್ವಾಗತಿಸುತ್ತಾ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಹುಲಿಕುಲ್ ನಟರಾಜ್ ಅವರ ಒಂದು ಸೂಚನೆ ಸಲಹೆ ಮೇರೆಗೆ ಮೇ ಅಥವಾ ಜೂನ್ ತಿಂಗಳಿನ ಇಪ್ಪತ್ತಾರನೇ ತಾರೀಕಿನಂದು ಗಿನ್ನಿಸ್ ರೆಕಾರ್ಡ್ ಮಾಡಲು ಮಾನ್ಯ ಇಸ್ರೋ ಮಾಜಿ ಅಧ್ಯಕ್ಷರಾದಂಥ ಕಿರಣ್ ಕುಮಾರ್ ಸರ್ ಅವರ ನಾಯಕತ್ವ ಮತ್ತು ನೇತೃತ್ವದಲ್ಲಿ ಮಾನ್ಯ ರಾಷ್ಟ್ರಪತಿಗಳ ಅಧ್ಯಕ್ಷತೆಯಲ್ಲಿ ಸಾವಿರದ ಇನ್ನೂರ ಅರವತ್ತಕ್ಕೂ ಹೆಚ್ಚು ಮಕ್ಕಳಿಂದ ಟೆಲಿಸ್ಕೋಪ್ ತಯಾರಿಕೆ ಮಾಡುವ ಮೂಲಕ ಗಿನ್ನಿಸ್ ದಾಖಲೆಗೆ ನಮ್ಮ ವೈಜ್ಞಾನಿಕ ಮತ್ತು ಸಂಶೋಧನಾ ಪರಿಷತ್ ಕೆಲಸವನ್ನು ಮಾಡಲಿಕ್ಕೆ ಈಗಾಗಲೇ ತಯಾರಿ ನಡೆಸಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಹಾಸನ ಜಿಲ್ಲೆಯ ಹಳೇಬೀಡು ಸಮೀಪ ಇರತಕ್ಕಂಥ ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಶ್ರೀಗಳಾದಂಥ ಡಾಕ್ಟರ್ ಶ್ರೀ ಶ್ರೀ ಸೋಮಶೇಖರ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿದೆ. ಈಗಾಗಲೇ ನಟರಾಜ್ ಸರ್ ಸೇರಿದಂತೆ ರಾಜ್ಯದ ಪದಾಧಿಕಾರಿಗಳು ಮತ್ತು ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ನಾನು ಮತ್ತು ಹಲವು ಹಿರಿಯರ ಮಾರ್ಗದರ್ಶನದ ಮಾರ್ಗದರ್ಶನದಲ್ಲಿ ಈಗಾಗಲೇ ಸ್ಥಳ ಪರಿಶೀಲನೆಯನ್ನು ಮಾಡಿ ಸರ್ಕಾರದ ಮೂಲಕ ಕಿರಣ್ ಕುಮಾರ್ ಸರ್ ಅವರ ಮೂಲಕ ರಾಷ್ಟ್ರಪತಿಗಳ ದಿನಾಂಕ ನಿಗದಿಗೆ ಈಗಾಗಲೇ ವರದಿಯನ್ನ ಕೊಟ್ಟಿದ್ದೇವೆ, ಮನವಿಯನ್ನ ಮಾಡಿದ್ದೇವೆ. ಏಪ್ರಿಲ್ ಅಥವಾ ಜೂನ್ನಲ್ಲಿ ದಿನಾಂಕ ರಾಷ್ಟ್ರಪತಿಗಳದ್ದು ನಿಗದಿಯಾಗೋದು ತೀರ್ಮಾನ ಆಗಿರೋದ್ರಿಂದ ಇಡೀ ರಾಜ್ಯದ ಸಾವಿರದ ಇನ್ನೂರ ಅರವತ್ತಕ್ಕೂ ಹೆಚ್ಚು ಮಕ್ಕಳು ಏಕಕಾಲದಲ್ಲಿ ಟೆಲಿಸ್ಕೋಪ್ ಅನ್ನು ತಯಾರಿಕೆ ಮಾಡುವ ಮೂಲಕ ಗಿನ್ನಿಸ್ ದಾಖಲೆಯಲ್ಲಿ ಪಾಲ್ಗೊಳ್ಳುವಂತ ಅವಕಾಶ ಬಂದಿದೆ. ತಾವೆಲ್ಲರೂ ಕೂಡ ಅಂದಿನ ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲೆಗೆ ಬರುವುದರ ಜೊತೆಗೆ ತಮ್ಮ ಸಂಪೂರ್ಣ ಸಂಪೂರ್ಣ ಸಲಹೆ ಮತ್ತು ಸಹಕಾರವನ್ನ ನಮ್ಮ ವೈಜ್ಞಾನಿಕ ಮತ್ತು ಸಂಶೋಧನಾ ಪರಿಷತ್ತಿಗೆ ನೀಡಬೇಕು ಅಂತ ಹೇಳ್ತಾ, ಇಂಥ ಒಂದು ಕಾರ್ಯವನ್ನ ಡಾಕ್ಟರ್ ಹುಲಿಕೋಲ್ ನಟರಾಜ್ ಮತ್ತು ಅವರ ತಂಡದಿಂದ ಮಾಡ್ತಿರೋದು ಅತ್ಯಂತ ಸಾಂದರ್ಭಿಕ ಮತ್ತು ಸಂತೋಷದ ವಿಚಾರ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಕಿರಣ್ ಕುಮಾರ್ ಸರ್ ಅವರು ಅತ್ಯಂತ ಅನುಮತಿಯನ್ನ ಪಡೆದು ಅವರ ಸಂಪೂರ್ಣ ಸಹಕಾರ ಸಲಹೆಯಿಂದ ಈ ಕಾರ್ಯವನ್ನ ನಾವೆಲ್ಲರೂ ಸೇರಿ ಒಟ್ಟಾಗಿ ರಾಜ್ಯದ ವೈಜ್ಞಾನಿಕ ಪರಿಷತ್ತಿನಿಂದ ಎಲ್ಲರೂ ಸೇರಿ ಮಾಡೋಣ ಅಂತೇಳಿ ನಾನು ಇಲ್ಲಿ ಬಂದಿರತಕ್ಕಂಥ ಸಭೆಯಲ್ಲಿ, ಸಮ್ಮೇಳನದಲ್ಲಿ ಅತ್ಯಂತ ಪ್ರೀತಿಯಿಂದ ಮನವಿಯನ್ನ ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಬಂದು ನಮ್ಮ ಜಿಲ್ಲೆಯಲ್ಲಿ ಬರುವ ಎಲ್ಲ ಮಕ್ಕಳಿಗೆ, ರಾಜ್ಯದ ಮಕ್ಕಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಕಿರಣ್ ಕುಮಾರ್ ಸರ್ ಅವರ ಆಶೀರ್ವಾದ ಅನುಮತಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಬೇಡ್ತಾ ಇದ್ದೇನೆ. ಬೆಳಗಾವಿನಲ್ಲಿ ನಡೆಯುವ ಮುಂದಿನ ಆರನೇ ಸಮ್ಮೇಳನದ ಬಗ್ಗೆ ಒಂದೇ ಒಂದು ಮಾತಲ್ಲಿ ನಾನು ಮುಗಿಸ್ತೀನಿ. ನಾನು ರಾಜ್ಯ ಪತ್ರಕರ್ತರ ಸಂಘದಲ್ಲಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಕೆಲಸ ಮಾಡಲಿದ್ದೇನೆ. ಹಲವಾರು ಜಿಲ್ಲಾ ಮತ್ತು ರಾಜ್ಯ ಸಮ್ಮೇಳನವನ್ನು ಮಾಡಿದ ಸಂದರ್ಭದಲ್ಲಿ ಹಣಕಾಸಿನ ತೊಂದರೆ ಬಹಳ ಆಗ್ತದೆ. ಹಾಗಾಗಿ ಯಾರೋ ಒಬ್ಬ ದಣಿ ತುಂಬಾ ಉದಾರತೆಯಿಂದ ಈ ಒಂದು ಕಾರ್ಯವನ್ನ ಬೆಳಗಾವಿನಲ್ಲಿ ಮಾಡ್ತೀನಿ ಅಂತ ಒಪ್ಪಿಗೆ ಕೊಟ್ಟಿರೋದ್ರಿಂದ ನಾವೆಲ್ಲರೂ ಕೂಡ ಸಂತೋಷದಿಂದ ಒಪ್ಪಿ ಬೆಳಗಾವಿ ಸಮ್ಮೇಳನವನ್ನ ಯಶಸ್ವಿ ಮಾಡೋಣ ಅಂತೇಳಿ ನಾನು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.